ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿಯರಿಗೆ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವತ್ತು Gruhalakshmi ದುಡ್ಡು ಬರ್ತಾ ಇದೆ ಅಂತ ಅಂದ್ರೆ ಒಂದು ಕಡೆ ಮುಖ್ಯ ಕಾರಣ ನಮ್ಗೆಲ್ರಿಗೂ ನೆನ್ಪುಳಿಯೋದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಹೌದಲ್ವಾ? ಸೊ ಇವತ್ತು ಅವರೇ ಒಂದು ಶಾಕಿಂಗ್ ನ್ಯೂಸ್ ನ ಕೊಡ್ತಾ ಇದ್ದಾರೆ, ಓಕೆನಾ? ಇದನ್ನೆಲ್ಲ ನೀವು ಟಿವಿ ಮಾಧ್ಯಮದಲ್ಲೂ ಕೂಡ ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ ಏನಿದು ಶಾಕಿಂಗ್ ನ್ಯೂಸ್. ಈಗ ಕಳೆದ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಈಗ Gruhalakshmi yojane ಬಗ್ಗೆ ಒಂದು ಸುವರ್ಣ ಸೌಧಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಹಿಳೆಯರನ್ನ, ಏನೋ ಹೊಸ ವಿಷಯವನ್ನ ನೀಡ್ತಾರಂತೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಸುವರ್ಣ ಸೌಧಕ್ಕೆ ಹೋದಾಗ, ಓಕೆನಾ, ಸೊ ಅಲ್ಲಿ ಈ ಒಂದು ಘಟನೆ ನಡೆದಿದೆ. ಏನದು ಶಾಕಿಂಗ್ ಘಟನೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ರೀಸೆಂಟ್ ಆಗಿ ನಾನು ಅನಿತಾ ಶಮಂತ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂದ್ರೆ ಪೇನ್ ರಿಲೀಫ್ ಆಯಿಲ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅಂದ್ರೆ ಸೊ ಈ ಒಂದು ಆಯಿಲ್ ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಬೆನ್ನು ನೋವಾಗಿರ್ಲಿ, ಕುತ್ತಿಗೆ ನೋವಾಗಿರ್ಲಿ, ಅಥವಾ ಸೊಂಟ ನೋವಾಗಿರ್ಲಿ, ಮಂಡಿ ನೋವಾಗಿರ್ಲಿ, ಸೊ ಈ ರೀತಿಯಾಗಿ ತುಂಬಾ ಬೇಗನೆ ಕ್ವಿಕ್ ಆಗಿ ರಿಲೀಫ್ ಆಗುತ್ತೆ ಪೇನ್ ಅಂತ ಹೇಳಿದ್ದೆ. ಸಾಕಷ್ಟು ಜನ ಅದ್ರ ಬಗ್ಗೆ ಒಳ್ಳೆ ಒಳ್ಳೆ ರಿವ್ಯೂ ಕೊಟ್ಟಿದ್ದೀರಾ ಅಂಡ್ ಆರ್ಡರ್ ಕೂಡ ಮಾಡಿದ್ದೀರಾ. ಅದ್ರ ಬಗ್ಗೆ ಮತ್ತೊಮ್ಮೆ ಇನ್ನ ಹಲವಾರು ಜನಗಳಿಗೆ ಅದು ರೀಚ್ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ಎರಡು ವಿಷಯಗಳ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾವ್ದದು ಪೇನ್ ರಿಲೀಫ್ ಆಯಿಲ್ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳಿಸ್ಕೊಟ್ಬಿಡ್ತೀನಿ. ಅದಾದ ನಂತರ Gruhalakshmi yojane ಬಗ್ಗೆ ಮಾತಾಡೋಣ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೊ ನನಗೂ ಕೂಡ ಕೊರಿಯರ್ ಬಂದಿದೆ, ಅಂದ್ರೆ ನಾನೇ ತರಿಸ್ಕೊಂಡಿರುವಂತದ್ದು, ನನಗೂ ಕೂಡ ಖಾಲಿಯಾಗಿತ್ತು ಇದು. ಸೊ ಹಾಗಾಗಿ ಮತ್ತೆ ನಾನು ಬುಕ್ ಮಾಡ್ಕೊಂಡೆ. ಇದ್ರ ಬಗ್ಗೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಮೇ ಬಿ ಒಂದು 15 ದಿನದಿಂದ ವಿಡಿಯೋ ಮಾಡಿ ತಿಳಿಸಿದ್ದೆ ನಾನು. ಸೊ ಅದ್ರ ಹೆಸರು ಬಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು ಪೇನ್ ರಿಲೀಫ್ ಆಯಿಲ್ ಅದು. ಸೊ ನಿಮ್ ಮುಂದೆನೆ ಓಪನ್ ಮಾಡ್ತೀನಿ. ನನಗೂ ಕೂಡ ಎರಡು ಬಾಟಲ್ನ ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಸಿಂಗಲ್ ಆಗಿ ತಗೊಳೋದಿಕ್ ಆಗೋದಿಲ್ಲ, ನಾವು ಎರಡು ಬಾಟಲ್ಲೇ ತಗೋಬೇಕಾಗತ್ತೆ. ಒಂದ್ ನಿಮಿಷ ಇರಿ, ಓಪನ್ ಮಾಡ್ಬಿಡ್ತೀನಿ. ಸೊ ಸೀಸರ್ ಬೇರೆ ತಂದಿಲ್ಲ ನಾನು, ವಿಡಿಯೋ ಮಾಡ್ಬೇಕಾದ್ರೆ ಹಂಗೆ ಬಂದೆ, ಹಾಗಾಗಿ ಕೈಲೇ ಓಪನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು. ಸೊ ಎರಡನ್ನ ಕಳಿಸಿದ್ದಾರೆ ಅವರು, ಒಂದು ಓಪನ್ ಮಾಡಿದ್ದೀನಿ, ಇನ್ನೊಂದು ಓಪನ್ ಮಾಡಿಲ್ಲ, ಓಕೆನಾ? ಇದನ್ನ ನೀವು ಕೂಡ ತರಿಸ್ಕೋಬೇಕು ಅಂತ ಅಂದ್ರೆ ತುಂಬಾನೇ ಸಿಂಪಲ್, ಬಟ್ ಎರಡನ್ನೂ ತರಿಸ್ಕೋಬೇಕು ಅಂಡ್ ತುಂಬಾ ಕಡಿಮೆ ಪ್ರೈಸ್ ಇದಕ್ಕೆ, ಓಕೆನಾ? ಸೊ ಜಸ್ಟ್ 240 ರೂಪಾಯಿ, ಒಂದೊಂದಕ್ಕೆ 120 ರೂಪಾಯಿ ಬೀಳುತ್ತೆ. ಸೊ ಒಂದ್ ಕೊಡೋದಿಲ್ಲ, ಯಾಕೆಂದ್ರೆ ಅವ್ರು ಇಟ್ಟಿರೋದೇ ತುಂಬಾ ಬಜೆಟ್ ಫ್ರೆಂಡ್ಲಿ. ಆಕ್ಚುಲಿ ತುಂಬಾ ಪ್ರೈಸ್ ಕಡಿಮೆ ಇದೆ ಅಲ್ವಾ, ಸೊ ಹಾಗಾಗಿ ಅವರು ಎರಡು ಬಾಟಲ್ನ ತಗೋಬೇಕು ಮೇಡಮ್ ಅಂತ ಹೇಳಿದ್ರು. ಸೊ ಜಸ್ಟ್ 240 ರುಪೀಸ್, 120 120 ಅಂತ ಅಂದ್ರೆ 240 ರೂಪಾಯಿಗೆ ಎರಡು ಬಾಟಲ್ ಬರುತ್ತೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಇದ್ರ ಬಗ್ಗೆ ನಾನು ಆಲ್ರೆಡಿ ಈಗ 15 ದಿನದಿಂದ ವಿಡಿಯೋ ಮಾಡಿ ತಿಳಿಸಿದ್ದೆ ಅಂತ ಹೇಳಿದೆ ಅಲ್ವಾ. ಸಾಕಷ್ಟು ಜನ ಒಳ್ಳೆ ಒಳ್ಳೆ ರಿವ್ಯೂನ ಕೊಟ್ಟಿದ್ದಾರೆ, ನಮ್ಮ ವಿಡಿಯೋದಲ್ಲೂ ಕೂಡ ಕಮೆಂಟ್ ಹಾಕಿದ್ದಾರೆ. ಹಾಗೆ ಅವ್ರುಗಳಿಗೂ ಕೂಡ, ಅಂದ್ರೆ ಇದು ಗುಲ್ಬರ್ಗದಿಂದ ತರಿಸಿರುವಂತದ್ದು, ಸೊ ಅವ್ರಿಗೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಆಗ್ಲಿ ನಮ್ಮ ವ್ಯೂವರ್ಸ್ ಆಗ್ಲಿ ನಮ್ಮ ವಿಡಿಯೋ ನೋಡಿ ಯಾರ್ಯಾರೆಲ್ಲ ತರಿಸ್ಕೊಂಡಿದ್ದಾರೆ ತುಂಬಾ ಒಳ್ಳೆ ಒಳ್ಳೆ ರಿವ್ಯೂನ ಅವರ ಒಂದು ಪ್ರಾಡಕ್ಟ್ಗೆ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಬೇಗ ನಮ್ಮ ಪೇನ್ ಕಡಿಮೆ ಆಗ್ತಾ ಇದೆ. ಸೊ ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ ಇಷ್ಟೊಂದು ಬೇಗ ಗುಣಮುಖ ಪಡಿಸುತ್ತೆ ನಮ್ಮ ನೋವುಗಳನ್ನ ಅನ್ಬಿಟ್ಟು. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಮ್ಮ ವಿಡಿಯೋದಲ್ಲಿ ಯಾವುದೇ ರೀತಿ ಬೆಟ್ಟಿಂಗ್ ಆಪ್ ಆಗ್ಲಿ ಅಥವಾ ಬೇರೆ ಇನ್ನೇನೋ ದುಡ್ಡು ಮಾಡುವಂತಹ ಪ್ರಮೋಷನ್ ವಿಡಿಯೋಗಳನ್ನ ಖಂಡಿತ ನಾನು ಮಾಡೋದೇ ಇಲ್ಲ, ನಿಮಗೆ ಗೊತ್ತೇ ಇರುತ್ತೆ. ಎಲ್ಲೋ ಒಂದ್ ಕಡೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ಗೂ ಕೂಡ ಯೂಸ್ ಆಗ್ಬೇಕು, ಜೊತೆಗೆ ಈ ರೀತಿ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋಕ್ಕೂ ಕೂಡ ಸ್ವಲ್ಪ ಇನ್ಕಮ್ ಆಗ್ಲಿ, ಅಂದ್ರೆ ಸ್ವಲ್ಪ ಬಿಸ್ನೆಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಒಳ್ಳೆ ವಿಷಯಗಳ ಬಗ್ಗೆ ಪ್ರಮೋಷನ್ ಮಾಡ್ಕೊಡಿ ಮೇಡಮ್ ಅಂತ ಹೇಳಿ ನನ್ನ ಹತ್ರ ಕೇಳ್ಕೊಂಡ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಪ್ರಮೋಷನ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಈ ಒಂದು threshold roll on pain relief oil ಬಗ್ಗೆ ನೀವೇನಾದ್ರೂ ಹೊಸದಾಗಿ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಸೊ ಖಂಡಿತವಾಗ್ಲೂ ನಿಮ್ಗಳಿಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಕೊಡ್ತೀನಿ. ಸೊ ಈ ರೀತಿ ಓಪನ್ ಮಾಡಿ ಇದು ಜಸ್ಟ್ ರೋಲ್ ಮಾಡೋದು ಅಷ್ಟೇ. ನೋಡಿ, ಈ ರೀತಿ ರೋಲ್ ಮಾಡ್ತಾ ಇದ್ರೆ ಕೈಗೆ ಎಣ್ಣೆ ಬರುತ್ತೆ, ಓಕೆನಾ. ಸೊ ಈ ರೀತಿಯಾಗಿ ಮಸಾಜ್ ಮಾಡ್ಕೊಂಡ್ರೆ ಆಯ್ತು. ನಿಮ್ಗೆ ಎಲ್ಲಿ ನೋವಾಗುತ್ತೆ, ಫಾರ್ ಎಕ್ಸಾಂಪಲ್ ಕುತ್ತಿಗೆ ನೋವಿದ್ಯಾ ಅಥವಾ ಭುಜ ನೋವಿದ್ಯಾ ಅಥವಾ ಸೊಂಟ ನೋವಿದ್ಯಾ, ಸೊ ಅಥವಾ ಇನ್ನೇನ್ ಹೇಳ್ತಾರೆ ಮಂಡಿ ನೋವು ಅಥವಾ ಕಾಲ್ ನೋವು, ಸೊ ಈ ರೀತಿಯಾಗಿ ಒಟ್ಟಾರೆ ಎಲ್ಲಿ ಏನೇ ನೋವಿದ್ರು ಕೂಡ ಸೊ ಇದನ್ನ ಒಂದು 5 ml ಅಷ್ಟು ಅಪ್ಲೈ ಮಾಡ್ಬಿಟ್ಟು ಜಸ್ಟ್ ಈ ರೀತಿಯಾಗಿ ಮಸಾಜ್ ಮಾಡೋದು, ಓಕೆನಾ. ಸೊ ಅಪ್ಲೈ ಮಾಡ್ಬಿಟ್ಟು ಮಸಾಜ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಕಣ್ ತುಂಬಾ ನಿದ್ದೆನೂ ಬರುತ್ತೆ, ಜೊತೆಗೆ ಕ್ವಿಕ್ ಆಗಿ ನಿಮ್ಗೆ ರಿಸಲ್ಟ್ ನಿಮ್ಗೆ ಗೊತ್ತಾಗೋಗುತ್ತೆ. ಒಂದೇ ದಿನದಲ್ಲಿ ನಿಮ್ಗೆ ಎಷ್ಟೇ ನೋವಿದ್ರು ಕೂಡ ಮಾಯ ಆಗ್ಬಿಡುತ್ತೆ, ಅಂದ್ರೆ ಗುಣಮುಖ ಪಡಿಸುತ್ತೆ. ಆದ್ರೆ ಒನ್ ಟೈಮ್ ಹಚ್ಬೇಡಿ, ಒಂದು ದಿನಕ್ಕೆ 2 ಟೈಮ್ ನ ಯೂಸ್ ಮಾಡಿ, ಓಕೆನಾ. ಅಂದ್ರೆ ಬೆಳಗ್ಗೆ ಒಂದ್ಸತಿ ಹಚ್ಚಿ ಮತ್ತೆ ಸಂಜೆ ಒಂದ್ಸತಿ ಹಚ್ಚಿ, ಅಥವಾ ಮಧ್ಯಾಹ್ನ ಒಂದ್ಸತಿ ಹಚ್ಚಿ, ಅಥವಾ ನೈಟ್ ಮಲಗಬೇಕಾದ್ರೆ ಅಂತೂ ಕಂಪಲ್ಸರಿ ಎಲ್ಲಿ ನೋವಿರುತ್ತೋ ಅಲ್ಲಿ ಹಚ್ಕೊಂಡು ಮಲ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಖಂಡಿತವಾಗ್ಲೂ ನಿಮ್ಗೆ ಅನ್ಸುತ್ತೆ ಎಷ್ಟು ಬೇಗ ನಮ್ಗೆ ನೋವು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು. ಸಾಕಷ್ಟು ಜನಗಳು ಒಳ್ಳೆ ಒಳ್ಳೆ ರಿವ್ಯೂನ ಕೊಟ್ರು, ಎಸ್ ಮೇಡಮ್ ನಾವು ಕೂಡ ತರಿಸ್ಕೊಂಡ್ವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆಯಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಅಂಡ್ ಅವ್ರುಗಳಿಗೆ ಮಾತ್ರ ಅಲ್ಲ, ಪರ್ಸನಲ್ ಆಗಿ ನಾನು ಕೂಡ ಯೂಸ್ ಮಾಡ್ತಾನೆ ಇದ್ದೀನಿ. ಕಳೆದ 2-3 ತಿಂಗಳಿಂದಾನು ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಓಕೆನಾ. ನನಗೆ ಕಾಲ್ ನೋವಿರ್ಲಿ, ನಮ್ಮ ಅಮ್ಮನ್ಗೆ ಮಂಡಿ ನೋವಿರ್ಲಿ, ಅಥವಾ ಸೊಂಟ ನೋವು ಅಂತ ಜಾಸ್ತಿ ಹೇಳ್ತಾರೆ, ಅವ್ರಿಗೋಸ್ಕರನೇ ಜಾಸ್ತಿ ನಾನು ತರಿಸೋದು ಇದನ್ನ. ಅಂಡ್ ತುಂಬಾ ಕಡಿಮೆ ಪ್ರೈಸ್ 240 ರೂಪಾಯಿಗೆ ಯಾವುದೇ ಔಟ್ಸೈಡ್ ಶಾಪ್ ಅಲ್ಲಿ ಕೇಳಿದ್ರು ಕೂಡ ಖಂಡಿತ ಬೇರೆ ಯಾವುದೂ ಆಯಿಲ್ ಇರೋದಿಲ್ಲ. ನಿಜವಾಗ್ಲೂ ನನಗೆ ಪರ್ಸನಲಿ ಏನ್ ಫೀಲ್ ಆಯ್ತು ಅಂತಂದ್ರೆ ಇಷ್ಟು ಚೆನ್ನಾಗಿ ಇಷ್ಟು ಬೇಗ ಕ್ವಿಕ್ ಆಗಿ ರಿಲೀಫ್ ಮಾಡುತ್ತಲ್ಲ ನಮ್ಮ ಪೇನ್ಗಳನ್ನ, ಇನ್ನೂ ಜಾಸ್ತಿ ಅಮೌಂಟ್ ಇಟ್ಟಿದ್ರು ಕೂಡ ಒಳ್ಳೆ ಲಾಭ ಮಾಡ್ಬೋದಾಗಿತ್ತಲ್ಲ ಇವರು ಅಂತ ಅನಿಸ್ತಾ ಇತ್ತು. ಬಟ್ ಇದನ್ನ ಕಳ್ಸಿಕೊಟ್ಟಿರೋರು ನನ್ಗೊಂದ್ ಮಾತು ಹೇಳಿದ್ರು, ಇಲ್ಲ ಮೇಡಮ್ ಈ ರೀತಿಯಾಗಿ ಕಡಿಮೆ ಪ್ರೈಸ್ ಇಟ್ರೆ ಸೊ ಎಲ್ಲಾ ವರ್ಗದ ಜನಗಳಿಗೂ ಕೂಡ ರೀಚ್ ಆಗುತ್ತೆ ಅಂಡ್ ಎಲ್ಲಾ ಜನಗಳು ಕೂಡ ತಗೊಂತಾರೆ, ಅದರಲ್ಲೂ ಬೇಗ ಗುಣಮುಖ ಪಡಿಸುತ್ತೆ ಅಂದಾಗ ಕಡಿಮೆ ಪ್ರೈಸ್ ಕೂಡ ಇದೆ ಅಂತ ಅಂದಾಗ ಖಂಡಿತ ನಮ್ಮ ಪ್ರಾಡಕ್ಟ್ ಗಳನ್ನ ಜಾಸ್ತಿ ಜನನು ತಗೊಂತಾರೆ. ಹಾಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದಾಗ 4-6 ಜನಕ್ಕೆ ಅವ್ರು ಹೇಳಿದಾಗ ನಮಗೂ ಕೂಡ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಡಿಮೆ ಪ್ರೈಸ್ ನ ಇಟ್ಟಿದೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಇದನ್ನ ಕೇಳಿ ನನ್ಗೆ. ಸೊ ನಿಮ್ಮ ಮನೇಲಿ ಯಾರಾದ್ರೂ ಅದು ಲೇಡೀಸ್ ಆಗಿರ್ಲಿ ಜೆಂಟ್ಸ್ ಆಗಿರ್ಲಿ ಪೇನ್ ಇದೆ ನೋವುಗಳಿದೆ ಅಂತ ಹೇಳಿದ್ರೆ ಸೊ ಇದು 12 ಗಿಡಮೂಲಿಕೆಗಳನ್ನ ಹಾಕಿ ತಯಾರಿಸಿರುವಂತ ತೈಲ, ಸೊ ಆಯುರ್ವೇದಿಕ್ ಇದು. ಸೊ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅವ್ರದ್ದು ಫೋನ್ ನಂಬರ್ನ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ವಾಟ್ಸ್ಆಪ್ ನಂಬರ್ನ.
ವಾಟ್ಸ್ಆಪ್ ಅಲ್ಲಾದ್ರೂ ಮೆಸೇಜ್ ಮಾಡಿ ಅಥವಾ ನೇರವಾಗಿ ಕಾಲ್ ಆದ್ರೂ ಮಾಡಿ, ಅಥವಾ ಸುಮ್ಮನೆ ಪದೇ ಪದೇ ಅವ್ರಿಗೆ ಕಾಲ್ ಮಾಡಕ್ ಹೋಗ್ಬೇಡಿ. ತಗೊಳ್ಳೋದಿದ್ರೆ ಮಾತ್ರ ವಾಟ್ಸ್ಆಪ್ ನಲ್ಲೇ ನೀವು ಈ ರೀತಿ ಪ್ರಾಡಕ್ಟ್ ನ ನೋಡಿದ್ವಿ ನಾವು ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಥವಾ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಗೆ ಕಳಿಸ್ಕೊಡ್ತಾರೆ. ನಿಮ್ಮ ಮನೆ ಅಡ್ರೆಸ್ ನ ಕೊಟ್ರೆ ಸಾಕು. ಅಂಡ್ ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಅಂಡ್ ಯಾವುದೇ ರೀತಿ ಮೋಸ ಕೂಡ ಆಗೋದಿಲ್ಲ, ಓಕೆನಾ? ಸೊ ಅಂಡ್ ನಮ್ಮ ಚಾನಲ್ ಮುಖಾಂತರ ನೀವು ಯಾರಾದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಯಾವುದೇ ರೀತಿ ಕೊರಿಯರ್ ಚಾರ್ಜಸ್ ಕೂಡ ತಗೊಳ್ಳೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಇಂಡಿಯಾ ಕೊರಿಯರ್ ಫೆಸಿಲಿಟಿನ ಕೊಟ್ಟಿದ್ದಾರೆ. ಯಾವುದೇ ಹಳ್ಳಿನಲ್ಲಿ ಅಥವಾ ಯಾವುದೇ ಸಿಟಿನಲ್ಲಿ ಇದ್ರೂ ಕೂಡ ಖಂಡಿತವಾಗ್ಲೂ ನಿಮ್ಮ ಮನೆ ಬಾಗಿಲಿಗೆ without fail or without miss ನಿಮ್ಮ ಮನೆ ಬಾಗಿಲಿಗೆ ಈ ಪ್ರಾಡಕ್ಟ್ ಬಂದು ತಲುಪತ್ತೆ, ಓಕೆನಾ? ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೆ, 21 ಮಹಿಳೆಯರನ್ನ ನಮ್ಮ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸುವರ್ಣ ಸೌಧ ಅಂತ ಹೇಳ್ಬಿಟ್ಟು ಒಂದು ಏನು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಹಿಳೆಯರನ್ನ. ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ನೇರವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತಾರೆ. ಉಪಮುಖ್ಯಮಂತ್ರಿಗಳಾದಂತ DK Shivakumar sir ಅವ್ರಿಗೂ ಕೂಡ ಮಹಿಳೆಯರಿಗೆ ಭೇಟಿ ಮಾಡಿಸಿ ಸೊ ಅಲ್ಲಿ ಏನೋ ಒಂದು ಹೊಸ ವಿಷಯವನ್ನ ತರ್ತಾರೆ. ಏನದು ಅಂತ ಹೇಳಿದ್ರೆ, ಈಗ ನಿಮ್ಗೆ ಗೊತ್ತೇ ಇದೆ, ವಿಪಕ್ಷಗಳು ಅಂತ ಹೇಳಿದಾಗ ಈ ರಾಜ್ಯ ಸರ್ಕಾರ ಈ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರೋದ್ರಿಂದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಅಂದ್ರೆ ತುಂಬಾನೇ ಸಾಲ ಮಾಡ್ಕೊಂಡು ನಿಮ್ಗೆ ಈ ರೀತಿಯಾಗಿ ದುಡ್ಡನ್ನೆಲ್ಲ ಕೊಡ್ತಾ ಇದ್ದಾರೆ, ನಿಮ್ಮ ಗಮನವನ್ನ ಕಾಂಗ್ರೆಸ್ಗೆ ಹೇಳ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಮಾತಾಡ್ತಾ ಇದ್ರು. ಆದ್ರೆ ಇದನ್ನ ನಮ್ಮ ಗೃಹಲಕ್ಷ್ಮಿಯರಿಗೆ ನಾವು ನೇರವಾಗಿ ತೋರಿಸ್ತೀವಿ. ಇವತ್ತು ನಿಮ್ಗೆ ಏನ್ 2,000 ರೂಪಾಯಿ ಹಣ ಕೊಡ್ತೀವೋ ಅದನ್ನ ಯಾವ ರೀತಿಯಾಗಿ ನಾವು ನಿಮ್ಗೆ ಕೊಡ್ತೀವಿ, ಹಾಗೆ ನಮ್ಮ ಸರ್ಕಾರದ ಬಳಿ ಎಷ್ಟು ಹಣ ಇರುತ್ತೆ, ಈಗ ಪ್ರತಿ ಮನೆ ಮನೆಗೆ 2,000 ರೂಪಾಯಿ ಬರುತ್ತೆ ಅಂತ ಅಂದ್ರೆ ಯಾವ ರೀತಿ ನಾವು ವರ್ಗಾವಣೆ ಮಾಡ್ತೀವಿ, ಇದಕ್ಕೆ ಟೈಮ್ ಎಷ್ಟು ಹಿಡಿಯುತ್ತೆ. ಸೊ ಈ ರೀತಿಯಾಗಿ ನೇರವಾಗಿ ಮಹಿಳೆಯರಿಗೆ ತೋರ್ಸೋಣ ನಾವು, ಅದನ್ನ ಎಲ್ಲಾ ಜನಗಳಿಗೂ ಕೂಡ ಮೀಡಿಯಾದಲ್ಲಿ ಪಬ್ಲಿಕ್ ಮಾಡೋಣ, ಅಂದ್ರೆ ಮಾಧ್ಯಮದವರೊಂದಿಗೂ ಕೂಡ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುವರ್ಣಸೌಧ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಮಹಿಳೆಯರನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕರ್ಕೊಂಡು ಹೋಗಿದ್ದುಂಟು, ಓಕೆನಾ? ಅಂತ ಸಂದರ್ಭದಲ್ಲಿ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ ಅಲ್ಲ, ಬಿಜೆಪಿ ಪಕ್ಷದವರಾಗಿರ್ಲಿ, JDS ಪಕ್ಷದವರಾಗಿರ್ಲಿ, ಪ್ರತಿಯೊಬ್ರು ಕೂಡ ನಾಯಕರುಗಳು ಸೇರೇ ಇರ್ತಾರೆ ಅಲ್ವಾ? ಸೊ ಅಲ್ಲಿ ಈ ಸುವರ್ಣಸೌಧಕ್ಕೆ ಸಂಬಂಧಪಟ್ಟಂತೆ Gruhalakshmi yojane ಬಗ್ಗೆ ಬಿಟ್ಬಿಟ್ಟು ಇನ್ನೇನೋ ಮಾತುಕತೆ ಪ್ರಾರಂಭ ಆಗಿದೆ. ಏನಪ್ಪಾ ಮಾತುಕತೆ ಅಂತ ಹೇಳಿದ್ರೆ, ಬಿಜೆಪಿ ನಾಯಕರಾದಂತ ಅಮಿತ್ ಶಾ ಅವರು ನಮ್ಮ ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡಿದ್ದಂಥದ್ದು. ಈಗ ಅಂಬೇಡ್ಕರ್ ಅವರು ಇಲ್ಲ, ಆದ್ರೂ ಕೂಡ ಅವ್ರ ವಿರುದ್ಧವಾಗಿ ಏನೋ ಕೆಟ್ಟದಾಗಿ ಮಾತಾಡಿದ್ದಂಥದ್ದು. ಅದನ್ನ ಇವರು ಮನಸ್ಸಿನಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು ಈ ಸುವರ್ಣಸೌಧದಲ್ಲಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಫೋಟೋವನ್ನ ಇಟ್ಕೊಂಡು ನೀವು ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರಿ ಬಿಜೆಪಿ ಪಕ್ಷದವರು ಅಂತ ಹೇಳ್ಬಿಟ್ಟು ವಾದ ವಿವಾದ ಈ ಕಡೆ Gruhalakshmi yojane ಬಿಟ್ಬಿಟ್ಟು ಬೇರೆ ಇನ್ನೇನೋ ಟಾಪಿಕ್ ಎತ್ಕೊಂಡು ಮಾತುಕತೆ ನಡೀತಾ ಪ್ರಾರಂಭ ಆಗಿತ್ತು. ಆ ಸಂದರ್ಭದಲ್ಲಿ ಏನಾಗಿದೆ, ಈಗ ರಾಜಕೀಯ ಅಂದ್ರೆ ನಿಮಗೆ ಗೊತ್ತೇ ಇರುತ್ತೆ, ಒಬ್ರು ಒಂದ್ ಮಾತಾಡಿದ್ರೆ ಇನ್ನೊಂದು ಪಕ್ಷದವ್ರು ಹತ್ತು ಮಾತಾಡ್ತಾರೆ, ಹೌದಲ್ವಾ? ಸೊ ಇಲ್ಲಿ ಅಂಬೇಡ್ಕರ್ ವಿಷಯವನ್ನು ಪಕ್ಕಕ್ಕಿಟ್ಬಿಟ್ಟು ಸೊ ಇಲ್ಲಿ ಬಿಜೆಪಿ ಪಕ್ಷದ ನಾಯಕರಾದಂತ CT Ravi ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸೊ ರಾಹುಲ್ ಗಾಂಧಿ ಇದಾರಲ್ವಾ ಕಾಂಗ್ರೆಸ್ ಪಕ್ಷದ ನಾಯಕರು, ಅವರು ಡ್ರಗ್ ಅಡಿಕ್ಟು ಡ್ರಗ್ ಅಡಿಕ್ಟು ಅಂತ ಹೇಳ್ಬಿಟ್ಟು 2ರಿಂದ 3 ಬಾರಿ ಕಿರ್ಚಾಡಿದ್ದಾರೆ, ಓಕೆನಾ? ಇದನ್ನ ಕೇಳಿಸ್ಕೊಂಡಂತಹ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕಾಂಗ್ರೆಸ್ ಪಕ್ಷದವರೇ ಅಲ್ವಾ? ಸೊ ಅವ್ರಿಗೆ ಸುಮ್ಮನೆ ಇರೋದಕ್ಕೆ ಆಗಿರೋದಿಲ್ಲ. ಸೊ ಏನ್ ಮಾತಾಡ್ತಾ ಇದ್ದೀರಾ ನೀವು? ರಾಹುಲ್ ಗಾಂಧಿ ಅವರು ಡ್ರಗ್ ಅಡಿಕ್ಟು ಅಂತನಾ? ಹಾಗಾದ್ರೆ ನಿಮ್ದೇನು? ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಲ್ಲ. ಈ ಸಿಟಿ ರವಿ ನೀವ್ ಏನ್ ಮಾತಾಡ್ತಾ ಇದ್ದೀರಾ? ನೀವು ಕೊಲೆಗಾರ, ಕೊಲೆಗಡ್ಕ. ಸೊ ಕಳೆದ ವರ್ಷ ಏನಾಗಿತ್ತು ಅಂತ ಹೇಳಿದ್ರೆ, ಸಿಟಿ ರವಿ ಅವರು 3 ಜನಕ್ಕೆ ಆಕ್ಸಿಡೆಂಟ್ ಮಾಡಿದ್ರು. ಅಂದ್ರೆ ಒಂದೇ ಗಾಡಿನಲ್ಲಿ 3 ಜನ ತೀರ್ಕೊಂಡ್ಬಿಟ್ರು ಇವ್ರು ಆಕ್ಸಿಡೆಂಟ್ ಮಾಡಿದ್ರಿಂದ. ಅದು ಏನಾಯ್ತೋ ಎತ್ತಾಯ್ತೋ ಆಲ್ರೆಡಿ ಸ್ಟಾಪ್ ಆಗೋಯ್ತು ಅವ್ರ ಕೇಸು. ಯಾಕೆ ರಾಜಕಾರಣಿಗಳಲ್ವಾ, ಸೊ ಬೇರೆ ಯಾರಾದ್ರೂ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಎಳೆದು ಎಲ್ಲ ಟಿವಿ ಮಾಧ್ಯಮದ ಮುಂದೆ ಹೊರ ಹಾಕ್ತಾ ಇದ್ರು. ಬಟ್ ರಾಜಕಾರಣಿಗಳು ಏನೇ ಮಾಡಿದ್ರು ಅಲ್ಲಲ್ಲಿ ತಪ್ಪು ಮುಚ್ಚೋಗುತ್ತಲ್ವಾ, ಆ ರೀತಿಯಾಗಿ ಅವ್ರದ್ದು ವಿಷಯ ಇನ್ ಬರ್ಲೇ ಇಲ್ಲ. ಸೊ ಆ ಒಂದು ವಿಷಯವನ್ನ ಇವ್ರ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ರಾಹುಲ್ ಗಾಂಧಿಗೆ ಡ್ರಗ್ಸ್ ಅಡಿಕ್ಟ್ ಅಂತ ಹೇಳ್ಬೇಕಾದ್ರೆ ನೀವು ಕೊಲೆಗಡಕ, ನೀವು ಕೊಲೆಗಾರರು ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಿಟಿ ರವಿಗೆ ಕೈ ತೋರಿಸಿ ಮಾತಾಡಿದ್ದಂಥದ್ದು. ಸೊ ಅವಾಗ ಸಿಟಿ ರವಿಗೂ ಕೂಡ ತುಂಬಾನೇ ಕೋಪ ಬಂದು ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಅನ್ನಬಾರದ ಪದವನ್ನ ಆ ಒಂದು ಸಭೆಯಲ್ಲಿ, ಓಕೆನಾ, ಎಷ್ಟೊಂದು ಜನಗಳು ರಾಜಕಾರಣಿಗಳಿರ್ತಾರೆ, ಮಹಿಳೆಯರಿರ್ತಾರೆ, ಅಂತ ಸಂದರ್ಭದಲ್ಲಿ ಇವ್ರು ಎಂತ ಮಾತಾಡಿದ್ರು ಅಂತ ಹೇಳಿದ್ರೆ, ಸೊ ಒಬ್ರು ಹೆಣ್ಮಗಳಿಗೆ ಎಂತವ್ರಿಗಾದ್ರೂ ರಕ್ತ ಕುದಿಯುತ್ತೆ ಆ ರೀತಿ ಮಾತಾಡಿದಾಗ, ಓಕೆನಾ. ಸೊ ಏನ್ ಬೇಕಾದ್ರೂ ಮಾತಾಡ್ಲಿ ಸಹಿಸ್ಕೋತಾಳೆ, ತನ್ನ ಒಂದು ಶೀಲದ ಬಗ್ಗೆ ಮಾತಾಡಿದಾಗ ಎಂತವ್ರಿಗೂ ಕೂಡ ಅದು ಅವಮಾನದ ವಿಷಯ. ಹಾಗೆ ಎಂತ ಹೆಣ್ಣು ಕೂಡ ದುರ್ಗಿ ಆಗ್ತಾಳೆ ಅನ್ನೋದು ಸಹಜನೇ, ಹೌದಲ್ವಾ? ಸೊ ಆ ಪದ ಖಂಡಿತವಾಗ್ಲೂ ನಾವು ಬಳಕೆ ಮಾಡೋದು ಬೇಡ. ಈ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅವರು ಯಾವ ಒಂದು ಪದವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಬಳಸಿದ್ರು ಸಿಟಿ ರವಿ ಅವರು ಅಂತ ಹೇಳ್ಬಿಟ್ಟು. ಅದು ಒಂದು ಬಾರಿ ಅಲ್ಲ, 10 ಬಾರಿ ನೀನ್ ಅಂತ ವ್ಯಕ್ತಿ, ನೀನ್ ಅಂತ ಮಹಿಳೆ ಅಂತ ಹೇಳ್ಬಿಟ್ಟು ಕೂಗಿ ಕೂಗಿ ಆ ಒಂದು ಸಭೆಯಲ್ಲಿ ಸಿಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಿರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮಾತ್ರ ಅಲ್ಲ, ಎಂತ ಮಹಿಳೆಗೂ ಕೋಪ ಬಂದಾಗ ಏನ್ ಮಾತಾಡ್ತಾರೆ ಹೇಳು? ನಿನ್ ತಾಯಿ ಆ ರೀತಿನಾ, ಅಥವಾ ನಿಮ್ಮ ಅಮ್ಮ ಇಲ್ವಾ ನಿನಗೆ, ನಿನ್ಗೆ ಅಕ್ಕ ತಂಗಿ ಇಲ್ವಾ, ಈ ರೀತಿಯಾಗಿ ನನಗೆ ಮಾತಾಡ್ತಾ ಇದೀಯಲ್ಲ ನೀನು ಅಂತ ಹೇಳ್ಬಿಟ್ಟು ಜೋರಾಗಿ ಅಳ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿ ಇದ್ದಂತ ಸಭಾಪತಿ ರೂಮ್ಗಳಿಗೆ ಅವರು ಹೋಗಿದ್ದಾರೆ, ಓಕೆನಾ. ಸೊ ಇಲ್ಲಿ ಏನಾಗ್ತಾ ಇದೆ ಅಪ್ಪ ಇವಾಗ ಅಂತ ಹೇಳಿದ್ರೆ, ಸಿಟಿ ರವಿ ಅವರು ಹೇಳ್ತಾ ಇದ್ದಾರೆ, ನಾನು ಆ ಮಾತನ್ನ ಅಂದೇ ಇಲ್ಲ ಆ ಸಭೆಯೊಳಗಡೆ, ನಾನು ಆ ರೀತಿ ಮಾತಾಡೋ ವ್ಯಕ್ತಿನೇ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಬಿಜೆಪಿ ಪಕ್ಷದವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ಇಲ್ಲ ನಮ್ಗೇನ್ ಕೇಳಿಸಿಲ್ಲಪ್ಪ ಅವ್ರು ಆ ರೀತಿ ಮಾತಾಡಿದ್ದು ಅಂತ ಅವ್ರು ಹೇಳ್ತಾರೆ. ಈ ಕಡೆ ಕಾಂಗ್ರೆಸ್ ಪಕ್ಷದವ್ರನ್ನ ಕೇಳೋದಾದ್ರೆ, ಓಕೆ, ಇಲ್ಲೇನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಫ್ರಂಟ್ ಕೂತಿದ್ರು, ಅವರಿಂದ ಥರ್ಡ್ ರೋನಲ್ಲಿ ನಾವು ಕೂತಿದ್ವಿ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ ಅವರ ಮಗನೇ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನನ್ಗೂ ಕೂಡ ಆ ಮಾತು ಕೇಳಿಸ್ತು, ಬಟ್ ನಾನು ಮತ್ತೊಮ್ಮೆ ಕೇಳಿಸ್ಕೊಂಡೆ, ಏನ್ ಈ ರೀತಿ ಮಾತಾಡ್ತಾ ಇದ್ದಾರಾ ಅಥವಾ ನಾನೇ ಏನಾದ್ರೂ ತಪ್ಪಾಗಿ ಕೇಳಿಸ್ಕೊಂಡ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಇವ್ರು ಈ ರೀತಿ ಇಷ್ಟು ಜನದ ಮಧ್ಯೆ ಹೇಳ್ತಾ ಇದ್ದಾರಲ್ಲ ಅಂದ್ಬಿಟ್ಟು, ಇಲ್ಲ ನಿಜವಾಗ್ಲೂ ಇವರು ಇದೇ ಪದವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಬಳಕೆ ಮಾಡಿರುವಂತದ್ದು ಅಂದ್ಬಿಟ್ಟು. ಹಾಗೆ ನಮ್ಮ ಉಮಾಶ್ರೀ ಮೇಡಮ್ ಯಾರಿಗೂ ಗೊತ್ತಿಲ್ಲ, ಉಮಾಶ್ರೀ ಅವರು ಕೂಡ ಅದೇ ಹೇಳ್ತಾ ಇದ್ದಾರೆ, ಇಲ್ಲ ಸಿಟಿ ರವಿ ಅವರು ಈ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಅಂದ್ರು. ಸೊ ಈ ತರ ಪದವನ್ನ ಉಚ್ಚಾರಣೆ ಮಾಡಿಬಿಟ್ರೆ ಎಂತ ಮಹಿಳೆಯರು ಕುಸ್ತು ಹೋಗ್ತಾರೆ, ಹೌದಾ? ಅವ್ರು ಆ ರೀತಿ ವ್ಯಕ್ತಿನೋ ಅಲ್ವೋ ಅದು ಸೆಕೆಂಡ್ರಿ, ಓಕೆನಾ. ಸೊ ಅವರವರ ಒಂದು ಪರ್ಸನಲ್ ಲೈಫ್ನ ಇಲ್ಲಿ Gruhalakshmi yojane ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಬಂದ್ಬಿಟ್ಟು ಒಬ್ರೇ ಒಬ್ರು ಅವ್ರವರೇ ಅವಮಾನ ಮಾಡ್ಕೊಂತಾ ಇದ್ದಾರೆ. ಅವರ ವಿಷಯವನ್ನ ಇಡೀ ರಾಜ್ಯದ ಮುಂದೆ ಬಿಟ್ಕೊಡ್ತಾ ಇದ್ದಾರೆ, ಹೌದಲ್ವಾ? ಸೊ ಈಗ ಯಾವ ವ್ಯಕ್ತಿನೂ ಕೂಡ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ನಮ್ಮ ಶೀಲದ ಬಗ್ಗೆ ಮಾತಾಡ್ತಿದ್ದಾರೆ ಅಂದಾಗ ಇವ್ರು ಈ ರೀತಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ನಾನು ಈ ರೀತಿ ವ್ಯಕ್ತಿ ಅಂತೆ, ಈ ರೀತಿ ಮಹಿಳೆ ಅಂತೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವಾ? ಸೊ ಇಲ್ಲಿ ಸಿಟಿ ರವಿ ಏನಂತಾರೆ, ಇಲ್ಲ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇಲ್ದಿದ್ದನ್ನ ಹುಟ್ಟಿಸ್ಕೊಂಡು ಅವರೇ ಏನೋ ಒಂದು ಮನಸ್ಸಿಗೆ ಹಾಕೊಂಡು ಈ ರೀತಿ ಅಂದಿದ್ದಾನೆ ಇವನು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಮಾತಾಡ್ತಾ ಇದ್ದಾರೆ. ಒಟ್ಟಾರೆ ಏನೇ ಆಗಿರ್ಲಿ, ಸೊ ಅವತ್ತಿನ ದಿನ ನಡೆದಿದ್ದ ಘಟನೆ ನೋಡ್ಬಿಟ್ರೆ ಸೊ ಇದು ನಮ್ಮ ದೇಶನ, ಇದು ನಮ್ಮ ದೇಶದ ಪರಿಸ್ಥಿತಿ ನೋಡಿ ಹೇಗಿದೆ ಅಂದ್ಬಿಟ್ಟು. ಸೊ ಇದೇ ಕೆಲಸವನ್ನ ಕಾಂಗ್ರೆಸ್ ಅವ್ರೇನಾದ್ರೂ ಬಿಜೆಪಿ ಪಕ್ಷದವ್ರಿಗೆ ಯಾರಿಗಾದ್ರೂ ಅಂದಿದ್ರೆ ಮಹಿಳೆಗೆ, ಸೊ ಏನಾಗ್ತಾ ಇತ್ತು ಪರಿಸ್ಥಿತಿ? ಇಷ್ಟೊತ್ತಿಗೆ ಮೋದಿಜಿ ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳೋದು ಅಥವಾ ಅವ್ರ ಮನೆ ರೈಡ್ ಮಾಡಿಸೋದು ಇನ್ನೇನೋ ಮಾಡ್ತಾ ಇದ್ರು. ಸೊ ಅದೇ ಕಾಂಗ್ರೆಸ್ ಪಕ್ಷದ ವ್ಯಕ್ತಿ ಮೇಲೆ ಈ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮ ಮೋದಿಜಿ ಅವರ ಬಾಯಲ್ಲಿ ಸೊ ಯಾವ ಪದ ಕೂಡ ಬರ್ತಾ ಇಲ್ಲ, ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ವಲ್ಲ ಅವರು ಅಂತ ಹೇಳ್ಬಿಟ್ಟು ಈಗ ಮಹಿಳಾ ಸಂಘದ ಅಧ್ಯಕ್ಷರುಗಳಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ನಾವು ಹೋರಾಟವನ್ನ ಮಾಡ್ತೀವಿ, ಈ ರೀತಿ ಮಹಿಳೆಯರ ಮೇಲೆ ಈ ರೀತಿ ಕೆಟ್ಟ ಕೆಟ್ಟ ಪದವನ್ನ ಬಳಸ್ತಾರೆ ಈ ಸಿಟಿ ರವಿ ಅಂತ ಅಂದ್ಮೇಲೆ ಅವರು ಪಕ್ಷದಲ್ಲೇ ಇರಬಾರ್ದು, ಈ ವ್ಯಕ್ತಿ ಯೋಗ್ಯನೇ ಅಲ್ಲ ಈ ರೀತಿ ಒಂದು ಪಕ್ಷದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ. ಇಷ್ಟೊಂದು ಅವಮಾನ ಮಾಡ್ತಾರೆ, ಹೆಣ್ಣಿಗೆ ಗೌರವನೇ ಕೊಡಲ್ಲ, ಅದರಲ್ಲೂ ಇಷ್ಟು ಜನದ ಮುಂದೆ ಈ ರೀತಿ ಮಾಡ್ತಾರೆ ಅಂದ್ರೆ ಇವರು ನಮ್ಮ ದೇಶವನ್ನ ಹೇಗ್ ಕಾಯ್ತಾರೆ? ಸೊ ಅದಕ್ಕೆ ಇಂಥ ವ್ಯಕ್ತಿಯನ್ನ ತೆಗ್ದಾಕ್ಬೇಕು. ಮೋದಿಜಿ ಅವರು ಮಾತಾಡಿ, ಇವಾಗ ನಿಮ್ ಪಕ್ಷದವರೇ ಅಲ್ವಾ ಈ ರೀತಿ ಮಾತಾಡಿದರು ಅಂದ್ಬಿಟ್ಟು. ಸೊ ಇಲ್ಲಿ ಮೋದಿಜಿ ಅವ್ರನ್ನ ಮಧ್ಯಕ್ಕೆ ತರುವಂತ ಅವಶ್ಯಕತೆ ಏನಿಲ್ಲ, ಯಾಕೆಂದ್ರೆ ಮೋದಿಜಿ ಅವ್ರೇನ್ ಮಾತಾಡಿಲ್ಲ. ಈ ಸಿಟಿ ರವಿ ಮಾತಾಡಿದರೆ ಅವ್ರಿಗೆ ಆ ತಕ್ಕನಾಗೆ ಶಿಕ್ಷೆ ಆಗ್ಬೇಕು. ಬಟ್ ಅವ್ರೇನ್ ಹೇಳ್ತಾ ಇದ್ದಾರೆ, ನಾನೇನು ಮಾತಾಡಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಸೊ ಒಟ್ಟಾರೆ ಕಾಯ್ದು ನೋಡ್ಬೇಕು. ಈಗ ಆಲ್ರೆಡಿ ಜೈಲಿಗೆ ಹೋಗಾಯ್ತು, ಅರೆಸ್ಟ್ ಮಾಡಿ ಆಯ್ತು, ಮತ್ತೆ ಬಿಡುಗಡೆ ಆಯ್ತು. ಈಗ ಆಲ್ರೆಡಿ ಸಿಟಿ ರವಿ ಮುಂದೆ ಏನಾಗುತ್ತೋ? ಇಲ್ಲಿ Gruhalakshmi ಯೋಜನೆಯಿಂದ ಎಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಒಟ್ಟಾರೆ ಬೇರೆ ಪಕ್ಷದವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ ಈ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಹಾಗಾದ್ರೆ 16ನೇ ಕಂತಿನ ಹಣ ಬಿಡುಗಡೆ ಆಗತ್ತಾ, ಯಾವಾಗ ಆಗತ್ತೆ? ಸೊ ಇದೇ ಚರ್ಚೆ ನಡಿಬೇಕಾದ್ರೆ ಇನ್ನು Gruhalakshmi yojane ದುಡ್ಡು ಬಿಡ್ತಾರೋ ಇಲ್ವೋ ಅನ್ನೋದು ಹೆಣ್ಮಕ್ಳ ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಒಟ್ಟಾರೆ ನಿಮ್ಗೆ ಏನ್ ಅನ್ನಿಸ್ತು, ಇಲ್ಲಿ ಸಿಟಿ ರವಿ ಮಾಡಿದ್ದು ಸರಿನಾ ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅರೆಸ್ಟ್ ಮಾಡಿಸಿದ್ದು ಸರಿನಾ ಅವರನ್ನ? ಸೊ ಯಾರ್ದು ತಪ್ಪಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಂತ ಸುಮ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಕೂಡ ಟಿವಿ ನ್ಯೂಸ್ ಅಲ್ಲೆಲ್ಲ ನೋಡಿರ್ತೀರಾ, ಅಂಡ್ ಅವರು ಆ ಪದ ಉಚ್ಚಾರಣೆ ಮಾಡಿರುವಂತದ್ದು ಎಲ್ರಿಗೂ ಕೂಡ ಕೇಳಿಸಿದೆ. ಆದ್ರೂ ಕೂಡ ಅವರ ವಾದ ಏನು, ನಾವು ಮಾತಾಡಿಲ್ಲ, ನಾನು ಆ ಕೆಟ್ಟ ಪದವನ್ನ ಬಳಸಿಲ್ಲ ಅಂದ್ಬಿಟ್ಟು ಸಿಟಿ ರವಿ ಅವರು ಹೇಳ್ತಾರೆ. ಒಟ್ಟಾರೆ ಏನೇ ಆಗಿರ್ಲಿ, Gruhalakshmi yojane ಅಂತೂ ನಿಲ್ಸೋದಿಲ್ಲ ಅನ್ನೋದು ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಮಾತಾಗಿದೆ. ನಿಮ್ಗಂತೂ 16ನೇ ಕಂತಿನ ಹಣ ಬಂದೇ ಬರುತ್ತೆ, ಆದ್ರೆ ಅದ್ರ ಮಧ್ಯೆ ಈ ಒಂದು ಸಮಸ್ಯೆ ಆಗಿದೆ. ಸೊ ಒಟ್ಟಾರೆ ವೆಯ್ಟ್ ಮಾಡಿ, ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ನೇ ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.